ರಾಜ್ಯ ಸರ್ಕಾರ ರಚಿಸಲು ನಿರ್ಧರಿಸಿರುವ ಶ್ರೀ ಮಂಟೇಸ್ವಾಮಿ, ಶ್ರೀ ಸಿದ್ದಪ್ಪಾಜಿ, ಶ್ರೀ ರಾಜಪ್ಪಾಜಿ ಅಭಿವೃದ್ಧಿ ಪ್ರಾಧಿಕಾರವನ್ನು ವಿರೋಧಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರವು ತಮ್ಮ ಸಂಪುಟ ಸಭೆಯಲ್ಲಿ ಶ್ರೀ ಮಂಟೇಸ್ವಾಮಿ, ಶ್ರೀ ಸಿದ್ದಪ್ಪಾಜಿ, ಶ್ರೀ ರಾಜಪ್ಪಾಜಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಕೊಳ್ಳೇಗಾಲ ತಾಲೂಕಿನ ಚಿಕ್ಕಲೂರಿನಲ್ಲಿ ಸ್ಥಾಪಿಸಲು ನಿರ್ಧರಿಸಿರುವುದಕ್ಕೆ ನಮ್ಮ ಸಂಪೂರ್ಣ ವಿರೋಧವಿದೆ. ಶ್ರೀ ಮಂಟೇಸ್ವಾಮಿ, ಶ್ರೀ ಸಿದ್ದಪ್ಪಾಜಿ ಹಾಗೂ ಶ್ರೀ ರಾಜಪ್ಪಾಜಿ ಅವರುಗಳ ನೆಲೆಯಾಗಿರುವ ಪುಣ್ಯಕ್ಷೇತ್ರಗಳು ಹಾಗೂ ಇದಕ್ಕೆ ಹೊಂದಿಕೊಂಡಿರುವ ಮಠಗಳಿಗೆ ಸರಿಸುಮಾರು 7 ಶತಮಾನಗಳಷ್ಟು ಇತಿಹಾಸ ಹಾಗೂ ಪಾರಂಪರಿಕವಾದ ಹಿನ್ನೆಲೆ ಇದೆ. ಪರಂಜ್ಯೋತಿ ಸ್ವರೂಪರಾಗಿ ಸಮಾಜದಲ್ಲಿ ತಲೆದೋರಿದ್ದ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆ ಮಾಡಿ ನೀಲಗಾರ ಪರಂಪರೆಯನ್ನು ಸ್ಥಾಪಿಸಿ ಸಮಾನತೆಯನ್ನ ಎತ್ತಿ ಹಿಡಿದ, ಜಾತ್ಯತೀತ ತತ್ವಗಳನ್ನು ಒಳಗೊಂಡಿರುವ ಸಮಾನತೆಯನ್ನ ಸಾರಿದ್ದ ಶ್ರೀ ಮಂಟೇಸ್ವಾಮಿರವರು ಸ್ಥಾಪಿಸಿರುವ ಈ ಮಠಗಳನ್ನು ಹಾಗೂ ಇದಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳು, ಜಾಗಗಳನ್ನು ಸರ್ಕಾರವು ಇಲ್ಲಿನ ಮಠಾಧಿಪತಿಗಳು ಅಗಣಿತ ಭಕ್ತ ಸಂಕುಲದ ಗಮನಕ್ಕೆ ತರದೇ ಏಕಾಏಕಿ ಪ್ರಾಧಿಕಾರ ರಚಿಸಲು ನಿರ್ಧರಿಸಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತದೆ. ಶ್ರೀಧರೆಗೆ ದೊಡ್ಡವರ ಸಂಸ್ಥಾನ ಮಠವು ಸಚಿವ ಸಂಪುಟದ ಈ ನಿರ್ಧಾರವನ್ನು ತೀವ್ರವಾಗಿ ವಿರೋಧಿಸುತ್ತದೆ. ಈ ಪುಣ್ಯಕ್ಷೇತ್ರದ ಆಚರಣೆ, ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರಗಳು, ಇತಿಹಾಸ ಹಾಗೂ ಜನಪದ ನಂಬಿಕೆಗಳು, ಮುಖ್ಯವಾಗಿ ನೀಲಗಾರ ಪರಂಪರೆಯ ನಂಬಿಕೆಗಳ ಮೂಲಕ ತಲತಲಾಂತರಗಳಿಂದ ನಡೆದುಕೊಂಡು ಬಂದಿರುವ ಈ ಪುಣ್ಯಕ್ಷೇತ್ರಗಳಲ್ಲಿ ಮಂಟೇಸ್ವಾಮಿಯವರೇ ಅವರ ಶಿಶು ಮಕ್ಕಳನ್ನ ಪೀಠಾಧಿಪತಿಗಳಾಗಿ ನೇಮಿಸಿರುತ್ತಾರೆ. ಇದರ ಎರಡು ಅನುವಂಶಿಕ ಕುಟುಂಬಗಳು ಈ ಪರಂಪರೆಯನ್ನು ಅತೀವ ಭಕ್ತಿ, ಶ್ರದ್ಧೆ, ನಂಬಿಕೆಗಳಿಂದ ರಕ್ಷಿಸುತ್ತಾ ಘೋಷಿಸಿಕೊಂಡು ಬಂದಿರುತ್ತದೆ. ಆದರೆ ಶ್ರೀಮಠದ ಪೀಠಾಧಿಪತಿಗಳನ್ನಾಗಲಿ ಪಾಲಕರನ್ನಾಗಲಿ ಯಾರನ್ನ ಸಂಪರ್ಕಿಸದೆ, ಸಲಹೆ ಪಡೆಯದೆ ಸರ್ಕಾರ ಏಕಾಏಕಿ ನಿರ್ಧಾರ ಕೈಗೊಂಡಿರುವುದು ಇಲ್ಲಿನ ಧಾರ್ಮಿಕ ಸ್ವಾಯತ್ತತೆಯ ಮೇಲೆ ನೇರ ಹಸ್ತಕ್ಷೇಪ ಹಾಗೂ ಐತಿಹಾಸಿಕವಾಗಿ ನಡೆದುಕೊಂಡು ಬಂದಿರುವ ಸಂಪ್ರದಾಯಗಳನ್ನು ಕಡೆಗಣಿಸಿರುವುದಕ್ಕೆ ಸಮಾನವಾಗಿದೆ. ಶ್ರೀ ಧರೆಗೆ ದೊಡ್ಡವರ ಸಂಸ್ಥಾನ ಮಠ ರಾಜು ಬೊಪ್ಪೇಗೌಡನಪುರ ಸರ್ಕಾರದಿಂದ ಇಂತಹ ಯಾವುದೇ ಅಭಿವೃದ್ಧಿ ಪ್ರಾಧಿಕಾರ ರಚನೆಯನ್ನ ಬೆಂಬಲಿಸುವುದಿಲ್ಲ ಹಾಗೂ ಇದು ಅನಗತ್ಯ ಹಾಗೂ ಅನಧಿಕೃತ ಎಂದು ಪರಿಗಣಿಸುತ್ತದೆ. ನೀಲಗಾರ ಪರಂಪರೆಯ ಆಚರಣೆಗಳು ಹಾಗೂ ನಂಬಿಕೆಗಳ ಆಧ್ಯಾತ್ಮಿಕತೆ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಪರಂಪರೆಯ ಮೇಲಿನ ದಾಳಿ ಎಂದು ಪರಿಗಣಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನಮ್ಮ ಬೇಡಿಕೆಗಳನ್ನು ಸಲ್ಲಿಸುತ್ತದೆ. ಅಭಿವೃದ್ಧಿ ಪ್ರಾಧಿಕಾರ ರಚನೆಯ ಪ್ರಸ್ತಾವನೆಯನ್ನ ಹಿಂಪಡೆಯಬೇಕು. ಪ್ರಾಚೀನ ಧಾರ್ಮಿಕ ಮಠಗಳು, ಸಂಸ್ಥೆಗಳ ಸ್ವಾಯತ್ತತೆಯನ್ನು ಗೌರವಿಸಬೇಕು. ಪುಣ್ಯಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುವಂತಹ ಯಾವುದೇ ಕ್ರಮ ಕೈಗೊಳ್ಳುವುದಕ್ಕೂ ಮುಂಚೆ ಸಂಬಂಧಪಟ್ಟವರನ್ನ ಸಂಪರ್ಕಿಸಿ ಚರ್ಚಿಸುವುದು ಒಳ್ಳೆಯದು. ಶ್ರೀಧರೆಗೆ ದೊಡ್ಡವರ ಸಂಸ್ಥಾನ ಮಠ ಸರ್ಕಾರದ ಈ ನಿರ್ಧಾರವನ್ನ ಪ್ರಶ್ನಿಸುತ್ತಾ ನಮ್ಮ ಧಾರ್ಮಿಕ ನಂಬಿಕೆಗಳನ್ನ, ನೀಲಗಾರ ಪರಂಪರೆಯ ಆಚರಣೆಗಳನ್ನ ಉಳಿಸಿಕೊಳ್ಳಲು ಬದ್ಧವಾಗಿದ್ದು, ಇದಕ್ಕಾಗಿ ನಾವು ಎಲ್ಲಾ ರೀತಿಯ ಕಾನೂನಾತ್ಮಕ ಹಾಗೂ ಸಾಂವಿಧಾನಿಕ ಕ್ರಮಗಳನ್ನು ಕೈಗೊಳ್ಳುತ್ತದೆ.
ಶ್ರೀಮಠದ ಎಲ್ಲ ಭಕ್ತಾದಿಗಳು ಹಾಗೂ ನಾಗರಿಕರು ತಮ್ಮ ಸಂಯಮ ಕಳೆದುಕೊಳ್ಳದೆ ಸಂಘಟಿತರಾಗಿ ಹಾಗೂ ವಿಶ್ವಾಸ ಕಳೆದುಕೊಳ್ಳದಿರುವಂತೆ ಈ ಮೂಲಕ ತಿಳಿಸುತ್ತಾ ನಮ್ಮ ಮಂಟೇಸ್ವಾಮಿ ಪರಂಪರೆಯನ್ನ ಉಳಿಸಿಕೊಳ್ಳಲು ನಾವು ಬದ್ಧರಾಗಿದ್ದೇವೆ ಎಂದು ತಿಳಿಸಲು ಬಯಸುತ್ತದೆ. ಧರೆಗೆ ದೊಡ್ಡವರ ಸಂಸ್ಥಾನ ಮಠ, ಬಿಜಿಪುರ.
ಕೊಳ್ಳೇಗಾಲ ತಾಲೂಕಿನ ಚಿಕ್ಕಲ್ಲೂರಿನಲ್ಲಿ ಮಂಟೇಸ್ವಾಮಿ, ರಾಚಪ್ಪಾಜಿ ಮತ್ತು ಸಿದ್ದಪ್ಪಾಜಿ ಕ್ಷೇತ್ರಗಳ ಅಭಿವೃದ್ಧಿ ಪ್ರಾಧಿಕಾರ ನಡೆಸಲು ಸಚಿವ ಸಂಪುಟ ತೀರ್ಮಾನ ಮಾಡಿದೆ. ಎಲ್ಲ ಕಡೆ ಆಮೇಲೆ.